ಬರೇ ಕಾಲಹರಣ ಆಗ್ತದೆ.
ನನ್ಗೆ ಅದು ಗೊತ್ತಿದೆ.
ನಿಮ್ ಸಹಾಯಕ್ಕೆ ನಾವು ಬಂದೇವೆ.
ನನ್ನ ನೀವಲ್ಲಿ ಮಾಡಿ, ನನ್ನ ಕೆಲಸ ಏನ್ ಮಾಡ್ಬೇಕು ಆಯ್ತು, ಮತ್ತೆ ಮಾತಾಡಬೇಡಿ ಅವರೇ, ಇಲ್ಲಿ ಚರ್ಚೆ ಮಾಡ್ಬೇಕು.
ಬರೇ ಸೆಷನ್ ಕರೆದ ಉದ್ದೇಶ ಏನ್ ಸರ್? ಬರೇ ಇದನ್ನ ಕೇಳೋದು, ಉತ್ತರ ಕರ್ನಾಟಕ ಸಮಸ್ಯೆನ ಚರ್ಚೆ ಆಗ್ಲಿಕ್ಕೆ ಎದಕ್ಕೆ ಕರೆದೇವೆ ಇದನ್ನ ಅಧಿವೇಶನ?
ಅದನ್ನೇ ಮಾತಾಡ್ತಾ ಇದ್ದೀವಿ. ಮಾತಾಡ್ತಾ ಸನ್ಮಾನ್ಯ ಅಧ್ಯಕ್ಷರೇ,
ವಿರೋಧ ಪಕ್ಷ ಮಾತಾಡ್ತಾರೆ, ಮಾತಾಡ್ಲಿ ಫಸ್ಟ್.
ಉತ್ತರ karnataka ಸಮಸ್ಯೆಗಳು ಚರ್ಚೆ ಆಗ್ಲಿ.
ಯಾಕೆ ಗಡ್ಬಡಿ ಮಾಡ್ತಾ ಇದ್ದೀರಿ?
ಏನ್ ಮಾತಾಡ್ತಾರೆ ಕೇಳಿ.
ಯಾಕೆ ಗಡ್ಬಡಿ ಮಾಡ್ತಾ ಇದ್ದೀರಿ?
ಆಯ್ತು ಆಯ್ತು, ಅದನ್ನೇ
ಪ್ರಶ್ನೋತ್ತರ ಏನಿದೆ?
ವಿರೋಧ ನಾಯಕ ಮಾತಾಡ್ಲಿ ಫಸ್ಟ್.
ನೀವು ಯಾರು ಬೇಡ ಅಂತ ಹೇಳಿದ್ದಾರೆ. ನೀವ್ಯಾಕೆ ಉತ್ತರ karnataka ಚರ್ಚೆಗೆ ಕೋನರೆಡ್ಡಿ ತಾವ್ಯಾಕೆ ಅಡ್ಡಿಪಡಿಸ್ತೀರಿ? ಯಾರು ಬೇಡ ಅಂತ ಹೇಳಿದ್ದಾರೆ ನಿಮ್ಗೆ ಮಾತಾಡ್ಲಿಕ್ಕೆ? ಎಲ್ಲ ಸಹ ನೀವು ರಾತ್ರಿ 10 ಅಲ್ಲ 12 ಗಂಟೆ ಬೇಕಾದ್ರೂ ಕೂತ್ಕೊಳ್ಳಿ, ನಿಮ್ಗೆಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ. ಇಲ್ಲಿ ಉತ್ತರ karnataka ಚರ್ಚೆಗೆ ನಾವು ತೆಕೊಳ್ಳೋ ಸಂದರ್ಭದಲ್ಲಿ ನೀವು ಕೋನರೆಡ್ಡಿ ಅವರು, ಆಲಂಪ್ರಭು ಅವರು, ನೀವೆದ್ದು ಯಾಕೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತೀರಿ?
ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇಲ್ಲ, ಬರೇ ಕಾಲಹರಣ ಆಗ್ತದೆ ಸರ್.
ಆಯ್ತು, ನೀವು ಕೂತ್ಕೊಳ್ಳಿ, ಅದು ಗೊತ್ತಿದೆ ನಮ್ಗೆ. ಈಗ ನನ್ಗೆ ಅದು ಗೊತ್ತಿದೆ.
ಬರೇ ಕಾಲಹರಣ ಆಗ್ತದೆ. ನಿಮ್ ಸಹಾಯಕ್ಕೆ ನಾವು ಬಂದೇವೆ.
ನನ್ನ ಕೆಲಸ ನೀವು ಮಾಡಬೇಡಿ, ನಿಮ್ಮ ಕೆಲಸ ನೀವು ಅಲ್ಲಿ ಮಾಡಿ. ನನ್ನ ಕೆಲಸ ಏನ್ ಮಾಡ್ಬೇಕು ಗೊತ್ತಿದೆ, ನಿಮ್ಗೆ ಏನ್ ಕೆಲಸ ನೀವು ಆ ಕೆಲಸ ಅಲ್ಲಿ ಮಾಡಿ. ಸಮಾಧಾನ ಇರಿ, ಅವಕಾಶ ಕೊಟ್ಟಾಗ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಅಜೆಂಡಾದಲ್ಲಿ ಪ್ರಶ್ನೋತ್ತರ ಅಂತ ಹೇಳಿದಿರ.
ಇಲ್ಲ
ಇವತ್ತು ಪ್ರಶ್ನೋತ್ತರ ನಾವು BSc ಮಾತಾಡಿದ ಪ್ರಕಾರ ಉತ್ತರ karnataka ದ ಚರ್ಚೆಯನ್ನ ಸೋಮವಾರದಿಂದ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದೀರಾ. ಅದಕ್ಕೆ ನೀವು ಮೊದಲು ಉತ್ತರ karnataka ದ ಚರ್ಚೆಗೆ ಅವಕಾಶ ಕೊಡಿ, ಕ್ವಶನ್ ಅವರ್ನ ಆಮೇಲೆ ತಗೊಳ್ಳಿ. ಆಮೇಲೆ ಪ್ರಮುಖವಾಗಿ ನಮ್ಮ ಇವರು ಪ್ರಿಯಾಂಕ ಖರ್ಗೆ ಅವರು ಮೊನ್ನೆ ಸದನದಲ್ಲಿ ವಿಜಯೇಂದ್ರ ಅವ್ರ ಮೇಲೆ 150 ಕೋಟಿ ಆಪಾದನೆ ಮಾಡಿದ್ದಾರೆ. ಆ ತರ ಮಾಡ್ಬೇಕಾದ್ರೆ ಅವ್ರು ಮೊದಲೇ ನೋಟಿಸ್ ಕೊಡ್ಬೇಕು ನಿಮ್ಗೆ.
ಇಲ್ಲ, ಅದನ್ನೀಗ ಮತ್ತೆ ಸ್ಟೇಟ್ಮೆಂಟ್ ಕೊಡೋದು ಮತ್ತೆ ಅವಕಾಶ
ಅವ್ರಿದ್ದಾಗ ಮಾಡ್ಬೇಕು ಅವರು.
ಅದ್ರ ಬಗ್ಗೆ ಮಾತಾಡಿ
ಇಲ್ಲದೆ ಇದ್ದಾಗ
ಮತ್ತೆ ಮಧ್ಯಾಹ್ನ ನಂತರ ಟೈಮ್ ಕೊಡ್ತೇನೆ ಅದಕ್ಕೆ.
ರಾಜ್ಯಾಧ್ಯಕ್ಷರಿಗೆ
ಸದನದ
ರಾಜ್ಯಾಧ್ಯಕ್ಷರಿಗೆ ಮಾತಾಡಿ ಅವಕಾಶ ಕೊಡ್ಬೇಕಂತ ಸಭಾಧ್ಯಕ್ಷರಿಗೆ ಮನವಿ ಮಾಡಿದೆ.
ನಾವು ಚರ್ಚೆಯಲ್ಲಿ ಮಾತಾಡುವಾಗ ಚರ್ಚೆಯಲ್ಲಿ ಮಾತಾಡುವ ವಿಚಾರ ಮಾತಾಡಿದ್ದಾರೆ.
ದಯವಿಟ್ಟು ಅವ್ರಿಗೆ ಅವಕಾಶ ಕೊಡಿ, ಅವರು
ಚರ್ಚೆ ಮಾಡೋ ಸಂದರ್ಭದಲ್ಲಿ ಸಪರೇಟ್ ಆಗಿ
ಅದೇನು ಅಪಾದನೆ
ಕ್ಲಾರಿಫಿಕೇಶನ್ ಕೊಡ್ಲಿ.
ಯಾವುದೇ ಸ್ಟೇಟ್ಮೆಂಟ್ ಮಾಡಲಿಲ್ಲ.
ಮಾಡಿದ್ದಾರೆ, ಅದ್ರ
ಅವಕಾಶ ಕೊಡಿ, ಕ್ಲಾರಿಫಿಕೇಶನ್
ಆದ ಕಾರಣ
ಬಗ್ಗೆ ಮಾತಾಡಿ
ಕೊಡ್ಲಿ.
ಆಯ್ತು, ಮತ್ತೆ ಅವಕಾಶ ಕೊಡುವವರಿಗೆ
ರಾಜ್ಯಾಧ್ಯಕ್ಷರಿಗೆ ಅವಕಾಶ ಮಾಡಿಕೊಡ್.
ಇವಾಗ ಮಾತಾಡಿ ಮಾತಾಡಿ ಮಾತಾಡಿ.
ಮತ್ತೆ ಕೊಡ್ತೇನೆ, ಮಧ್ಯಾಹ್ನ ನಂತರ ಕೊಡ್ತೇನೆ, ಮಧ್ಯಾಹ್ನ ನಂತರ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಅದ್ರ ಬಗ್ಗೆ ಅವಕಾಶ.
ಈಗ ಉತ್ತರ karnataka ಚರ್ಚೆ ಮಧ್ಯಾಹ್ನ ನಂತರ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗೆ ಪ್ರಿಯಾಂಕ ಖರ್ಗೆ ಅವರಿಗೆ ಸಿಬಿಐ ಮೇಲೆ ಬಹಳ.
ಇಲ್ಲ, ಈಗ ಅವರು ನಾನು
ಇದು wrightnews.